ಹೇ ಸಾಗರ, ರೆಡಿಯಾ? ಸಹ್ಯಾದ್ರಿ ನಾಡು ಈಗ ಹಾಟ್ ಸ್ಪಾಟ್. ಸಂಸ್ಕೃತಿ, ಸಾಧನೆ, ಸೂಪರ್ ಮ್ಯೂಸಿಕ್ ಎಲ್ಲವೂ ಒಂದೇ ವೇದಿಕೆಯಲ್ಲಿ, ಒಂದೇ ಸಂಭ್ರಮದಲ್ಲಿ. Suddi Sahyadri ಪತ್ರಿಕಾ ಬಳಗ ಪ್ರಸ್ತುತಪಡಿಸುತ್ತಿದೆ ಸಾಂಸ್ಕೃತಿಕ ಸಂಜೆ ಹಾಗೂ ರಾಜ್ಯ ಮಟ್ಟದ ಸಹ್ಯಾದ್ರಿ ಸಾಧಕ ಪ್ರಶಸ್ತಿ. ಯಾವಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದೇ ತಿಂಗಳ ಜನವರಿ 31, 2026ರ ಸಂಜೆ 4.30ಕ್ಕೆ ಸಾಗರದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು, ಜಗದ್ಗುರು ಶ್ರೀ ಮಾಚಿದೇವ ಮಹಾಸಂಸ್ಥಾನ ಮಠ, ಚಿತ್ರದುರ್ಗ ನೆರವೇರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದ ಸ್ಪೆಷಲ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಕನ್ನಡ ಚಲನಚಿತ್ರದ ಖ್ಯಾತ ನಟ, ನಿರೂಪಕ ಸೃಜನ್ ಲೋಕೇಶ್ ಅವರು. ವಿಶೇಷ ಆಹ್ವಾನಿತರಾಗಿ ಚಲನಚಿತ್ರ ಸಂಗೀತ ನಿರ್ದೇಶಕ, ಸಾಹಿತಿ ಆಗಿರುವ v manohar ಅವರು ಆಗಮಿಸುತ್ತಿದ್ದಾರೆ. ಹಾಗೂ Zee Kannada Saregamapa famous trending star Balu Belagundi ಹಾಗೂ ಜ್ಞಾನೇಶ್ ನಮ್ಮೆಲ್ಲರನ್ನೂ ರಂಜಿಸಲು ಬರ್ತಾ ಇದ್ದಾರೆ. Suddi Sahyadri ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿಯನ್ನು ನೆರವೇರಿಸಲು ಗಣ್ಯಾತಿ ಗಣ್ಯರ ದಂಡೆ ಆಗಮಿಸುತ್ತಿದೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಸುದ್ದಿ ಸಹ್ಯಾದ್ರಿಯ ವೈಬ್. Suddi Sahyadri ಪತ್ರಿಕಾ ಬಳಗ ವತಿಯಿಂದ ಸಾಗರದ ಸಮಸ್ತ ಜನತೆಗೆ ಆದರದ ಸ್ವಾಗತ.